ಹಾ
ರೋಡ್ ಸರಿಯಾಗಲಿಲ್ಲ.
ಹಾ ಯಾಕೆ
ಯಾರು ಬರುವಾಗ ಇಲ್ಲಿ ಬಿದ್ದರೆ ಗಾಯ ಆದರೆ ಎಂತ ಮಾಡುದು?
ಗಾಯ? ಎಲ್ಲಿ ನಿನಗೆಲ್ಲಿ ಆಗೇ ಇಲ್ಲಲ್ಲ, ಹೋಗಿಲ್ಲ ನೀ ಸ್ಕೂಲಿಗೆ? ನಿನಗೆ ಗಾಯ ಆಗಿಲ್ಲಲ್ಲ? ಹಾ
ಯಾರು ಮಕ್ಕಳು ಹೀಗೆ ಹೋಗುವಾಗ ಹೀಗೆ ಹೀಗೆ ಹೋಗುವಾಗ ಬಿಟ್ಟರೆ ಎಂತ ಮಾಡುದು?
ಹಾ ಹಾ ಅಲ್ಲ, ಯಾರು ಬಿದ್ದೇ ಇಲ್ವಲ್ಲ? ನೀ ಬಿದ್ದಿದ್ಯಾ?
ರಸ್ತೆಗೆ ಗಾಯ ಆಗಿದೆ, ರಸ್ತೆಗೆ ಗಾಯ ಆಗಿದೆ.
ಬಿದ್ದಿದ್ಯಾ? ಮತ್ತೆ ನಿನಗೇನು ಗಾಯ ಆಗಿಲ್ಲಲ್ಲ?
ರೋಡ್ ಸರಿ ಇಲ್ಲ ಮಣ, ರೋಡ್ ಸರಿ ಇಲ್ಲ ಮಣ.
ಹಾ
ರೋಡ್ ಸರಿ ಇಲ್ಲ.
ಹೌದಾ? ಏನ್ ಮಾಡ್ಬೇಕು ನಾವೀಗ?
ಫುಲ್ ಜಲ್ಲಿ ಮೇಲೆ ಹೋಗ್ಬೇಕು ಗಾಡಿ ಮಣ.
ಹಾ
ಏನ್ ಮಾಡ್ಬೇಕು?
ರಸ್ತೆ ಸರಿ ಮಾಡಿ ಕೊಟ್ಟರೆ ಒಳ್ಳೆಯದು.
ಸರಿ ಮಾಡಿ ಕೊಡ್ಬೇಕು.
ರೋಡ್ ಸರಿ ಮಾಡಿ ಕೊಡಿ ಮಣ.
ರೋಡ್ ಸರಿ ಮಾಡಿಕೊಡಿ.
ಹೌದಾ? ಬೇರೆ ಸ್ಕೂಲಿಗೆ ಹಚ್ಬಿಡಲ್ಲ, ರೋಡ್ ಎಲ್ಲಿ ಸರಿ ಇದೆ ಅಲ್ಲಿ? ಅದೇ ಸ್ಕೂಲೇ ಬೇಕಾ?
ಬೇಡ, ಇದೇ ಸರಿ ಮಾಡಿಕೊಡಿ ಮಣ.
ಅದೇ ಸ್ಕೂಲೇ ಬೇಕಾ?
ಒಂದು ಕಪ್ಪ.
ಹಾ, ಕುಂದಕೃಪ.
ಅಲ್ಲ, ಅದೇ ಸ್ಕೂಲೇ ಬೇಕಾ? ಹೌದಾ?
ಹಾಂ.
ನೀ ಆರಾಮಿದೆಯಲ್ಲೋ, ಯಾಕೆ ಬೇಕು? ನೀ ಬಿದ್ದಿದ್ರೆ ನಾ ಮಾಡ್ತಿದ್ದೆ. ಹಾ ಹಾ ಹೌದಾ?
ಯಾರೂ ಬೀಳಬಾರ್ದು.
ಹ್ಮ್
ಆಯ್ತು. ಎಷ್ಟನೇ ಸ್ಕೂಲ್, ಎಷ್ಟನೇ ಕ್ಲಾಸು?
ಮುಕುಂದ ಕಪ್ಪ.
ಅಲ್ಲೋ,
class
class ಹೇಳು, ಕ್ಲಾಸ್.
ಕ್ಲಾಸು standard ಎಷ್ಟನೇ ಸ್ಟ್ಯಾಂಡರ್ಡ್ ಇದೆಯಾ?
class L K G
day care ಮಣ, ಮೂರುವರೆ ವರ್ಷ.
ಬೇಕೆ.
ಮೂರು ವರ್ಷ. ಇನ್ನೂ ಪ್ರೀ ನರ್ಸರಿ ಇದಾನ್ರಿ.
ಏನಾಗ್ತೀಯ ಮುಂದೆ ದೊಡ್ಡವನಾಗಿ ಏನಾಗ್ತೀಯ ನೀನು?
ಕಮಿಷನರ್ ಆಗ್ಬೇಕು ಅವನು.
ಮೋದಿ ಆಗ್ತೀಯಾ?
ಹಾ, ಓಕೆ.
ಮೊನ್ನೆ ಬಂದಿದ್ದಾಗ ಇದ್ಯಾ ರೋಡ್ ಶೋದಲ್ಲಿ?
ಹೌದು ಮಣ, ಹೌದು.
ನೋಡ್ದಾ? ಹೌದಾ?
ಮಾತಾಡಿದೀಯಾ?
ಮಾತಾಡ್ಲಿಕ್ಕೆ ಇಲ್ಲ.
ಇಲ್ಲ.
ಇವನಿಲ್ಲದ ಆದ್ರೆ ಮಾತಾಡಿಸ್ಬೋದು, ನಮ್ಮ ಊರಿನವನಲ್ಲ.
ಹೌದು.
ಇಲ್ವಾ?
ಅಲ್ಲ, ಜಲ್ಲಿ ಹಾಕಿಟ್ಟಿದ್ದಾರೆ.
ಒಳ್ಳೆ ಸ್ಕೂಲ್ ಅದು. ಅದರಲ್ಲಿ ಕ್ಲಾಸಿಕಲ್ ಮಕ್ಕಳಿಗೆಲ್ಲ ಎಲ್ಲ ವ್ಯವಸ್ಥೆ ಉಂಟು ಸರ್.
ಹಾ ಹಾ
ಫಸ್ಟ್ ಕ್ಲಾಸ್ ಉಂಟು.
ಜಲ್ಲಿ.
ಟೈಮಿಂಗ್ಸ್ ಎಲ್ಲ ಯಾವುದು ದುರುಪಯೋಗ ಆಗುದಿಲ್ಲ, ಆ ತರ ವ್ಯವಸ್ಥೆ ಉಂಟು ಅದು.
ಒಳ್ಳೆ ಶಾಲೆ.
ಪ್ರಮೋದ್ ಮಧ್ವರಾಜ್ ಮತ್ತೆ ರಘುಪತಿ ಭಟ್ರು ಅಲ್ಲೇ ಸ್ಟಡಿ ಮಾಡಿ. ನಾನು ಪ್ರೆಸಿಡೆಂಟ್ ಬರುವಾಗ ಅಲ್ಲಿ ಮಕ್ಕಳೆಲ್ಲ ಸ್ಟ್ರೈಕಿಗೆ ರೆಡಿ ಆಗಿದ್ರು.
ಹ್ಮ್
ಕಸದೆ ನನಗೆ ಹೆದರಿಕೆ ಆಯ್ತು, ಬಂದಾಗಲೂ ಈ ತರ ಮಾಡ್ತಾ ಇದ್ದಾರೆ ಅಂತ. ಸೀದಾ ಹೋಗಿ ರಿಕ್ವೆಸ್ಟ್ ಮಾಡಿದ್ವಿ, ನೀವು ನಮಗೆ ಒಂದು ದೂರು ಕೊಡದೆ ನೀವು ಈ ತರ ಮಾಡ್ತೀರಾ ಮೇಡಮ್. ಮತ್ತೆ ಅವ್ರು ಹೇಳಿದ್ರು, ನನ್ನ ಸ್ಟೂಡೆಂಟ್ ಅವರಿಬ್ರು ಎಂ ಎಲ್ ಎಗಳಾಗಿದ್ದವರು ಅಂತ ಹೇಳಿ. ಮತ್ತೆ ನಾನು ಇಡೀ ರೆಸ್ಪಾನ್ಸ್ ಮಾಡ್ತೇನೆ ಅಂತ ಹೇಳಿ ಹೇಳಿದ್ದಕ್ಕೆ ನಂದು ಟೀಚರ್ ಆಗಿ ಅವರು ಅಲ್ಲಿ ಇದ್ದಾಗಿದ್ರು. ಆ ಥರ ಎಲ್ಲ ಕಾರ್ಯಕ್ರಮಕ್ಕೆ ನಾನು ಭೇಟಿಯಾಗಿದೆ. ಮತ್ತೆ ಒಳ್ಳೆ ಎಜುಕೇಶನ್ ಉಂಟಲ್ಲಿ.
ಎಷ್ಟು ಲೆಂತ್ ಎಷ್ಟಿದೆ ಅದು? ಅಷ್ಟೇನಾ?
ಉಂಟು.
ಈಗ ಪರ್ಯಾಯ ಕಾರ್ಯಕ್ರಮ ನಾವು ತಗೋತೀವಿ ತಗೊಳ್ಳಿ.
ಹೌದು.
ಹಾ ತಗೋ ಮಾಡ್ತೀವಿ.
ಮಕ್ಳಿಗೆ ಸ್ಕೂಲಿಗೆ ಬಿಡ್ಲಿಕ್ಕೆ ತುಂಬಾ ಕಷ್ಟ ಆಗತ್ತೆ ಸರ್ ನಮಗೆ.
ಇಲ್ಲ, ಆಯ್ತು. ಇವಾಗ ಹೇಳಿದ ನಾನು ಏನು ನಿನ್ನ ಹೆಸರು?
ಹಾ, ಪರ್ಯಾಯ ಟೈಮಲ್ಲಿ ಮಾಡಿಸ್ಬೋದು
ಹಾ
Tanmay
ಬೇಕಾದ್ರೆ.
ಅದೇ ಅದಕ್ಕೆ ಬಿಟ್ಟದಂತ ಈಗ.
Kamath.
ಕಾಮತ್ತ?
ತನ್ಮಯ್ ಕಾಮತ್.
ಹನ್ನೊಂದು ಅದಕ್ಕೆ
ತನ್ಮಯ್. ಆಯ್ತು, ಈಗ ಪರ್ಯಾಯ ಕಾರ್ಯಕ್ರಮದಾಗ ಇನ್ಕ್ಲೂಡ್ ಮಾಡ.
ಅದು ಸೈಡ್
ಯಾಗ ಯಾವಾಗ ಸರಿ ಮಾಡ್ತೀರಿ?
ಫುಲ್ಲು
ಇನ್ನೂ ಒಂದು ತಿಂಗಳು ಆಗ್ತದೆ. ತಿಂಗಳ, ಒಂದು ತಿಂಗಳು.
ಪರಿಹಾರ ಮುಗಿಬೇಕು.
ನಾವು ಇನ್ನೂ ಟೆಂಡರ್ ಕರಿಬೇಕು, ಅಪ್ರೂವಲ್ ತಗೋಬೇಕು.
ಮೋದಿ ಅವರು
ಹಾ
ಅಷ್ಟು ಲೇಟ್ ಮಾಡಿದ್ರೆ ಆಗುದಿಲ್ಲ ಮಣ.
ಬರುವಾಗ ಮಾಡಿಸ್ಲಿಕ್ಕೆ ಆಗ್ಲಿಲ್ವಾ ಮೊನ್ನೆ?
ಹಾ
ಮೊನ್ನೆ ಮಾಡ್ಬೇಕು.
ಅಲ್ಲ, ಮೊನ್ನೆ ಒಂದು ಅವಕಾಶ ಇತ್ತು ಅಲ್ಲ?
ಹೌದು.
ಒಂದ್ ಕೆಲಸ, ನೀನೇ ದುಡ್ಡು ಹಾಕಿ ಮಾಡು, ಆಮೇಲೆ ನಾನು ನಿಂಗೆ ದುಡ್ಡು ಕೊಡ್ತೇನೆ.
ಇಲ್ಲ,
ಹಾ ಮಾಡ್ತೀಯಾ? ಇದೇ ದುಡ್ಡು ಅಷ್ಟು?
ಪಪ್ಪನ ಹತ್ರ ಕೇಳ್ತೇನೆ ಅಂತ ಹೇಳ್ತಾನಂತ.
ಹಾ
ದುಡ್ಡುಂಟಾ?
ಇಲ್ಲ.
ಅಜ್ಜನ ಅಂಗಡಿ ಹತ್ರ ಉಂಟು.
ಅಜ್ಜ ಅಜ್ಜಿಗೆ ಹೇಳಿ ಮಾಡಿಸ್ಬಿಡು.
ಅದೇ ಅದೇ ಆಗ್ಬೋದಾ?
ಹಾ.